ಶಾಲಾ ವಾರ್ಷಿಕೋತ್ಸವ ಇಂದಿರಾನಗರ ಬೈರ್ಕೂರು ಕ್ಲಸ್ಟರ್ನ ಇಂದಿರಾನಗರ ಶಾಲೆ. ಈ ಶಾಲೆಯ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಬೈರ್ಕೂರು ಪಂಚಾಯತಿಯ ಅಧ್ಯಕ್ಷರುಗಳಾದಂಥ ಶ್ರೀಯುತ ಅಶೋಕ್ ಸರ್ ಅವರೇ ಹಾಗೂ ಡಯಟ್ನ ಸಂಪನ್ಮೂಲ ವ್ಯಕ್ತಿಗಳಾದಂಥ ಗಂಗಪ್ಪ ಸರ್ ಅವರೇ, ಅರಿವು ಪ್ರಭಾಕರ್ ಸರ್ ಅವರೇ, ಮತ್ತು ಈ ಭಾಗದ CRPಗಳಾದಂಥ ವರದರಾಜ್ ಸರ್ ಅವರೇ, ಆಮೇಲೆ ನಮ್ಮ ಗಂಗಪ್ಪ ಸರ್ ಹೇಳ್ತಾಯಿದ್ರು ಈ ಶಾಲೆಯ ಎರಡು ಕಣ್ಣುಗಳು ಅಂತ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೂ ವೇದಿಕೆ ಮೇಲೆ ಹಿರಿಯರೆಲ್ಲ ಇದ್ದೀರಿ, ಹೆಸರು ಗೊತ್ತಿಲ್ಲದೆ ಇರ್ಬೋದು, ಬಟ್ ಎಲ್ಲರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಮುಂಭಾಗದಲ್ಲಿರುವಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಮೀಡಿಯಾ ಮಿತ್ರರೇ, ಮಕ್ಕಳೇ, ಎಸ್ಪೆಷಲಿ ಮಕ್ಕಳ ಒಂದು ಪೋಷಕರು. ಸರ್, ನಾವು ಯಾವಾಗಲೂ ಬೇರೆ ಎಲ್ಲ ಶಾಲೆಗಳಿಗೆ ಹೋಗಿದ್ದೀವಿ, ಪೇರೆಂಟ್ಸ್ ಇನ್ವಾಲ್ವ್ಮೆಂಟು ತುಂಬ ಕಡಿಮೆ, ಒಂದು ಮ್ಯಾಕ್ಸಿಮಮ್ ಒಂದು ಎರಡು ಇಬ್ಬರು ಬರ್ತಾರೆ ಅಷ್ಟೇ. ಇಂದಿರಾನಗರ ಶಾಲೆ ಅಂತೂ ನಿಜವಾಗ್ಲೂ ನೋಡಿ ಎಲ್ಲ ಪೇರೆಂಟ್ಸು ಕೂಡ ಬಂದಿದ್ದೀರಾ. ನೀವು ಇಷ್ಟು ಬಂದಿರೋದಕ್ಕೆ ಈ ಮಕ್ಕಳು ಈ ಶಾಲೆ ಇಷ್ಟು ಡೆವಲಪ್ ಆಗಿರೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಗಂಗಪ್ಪ ಸರ್ ಅವರು ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾವೇನು ಮಾತಾಡೋಕ್ಕೂ ಇಟ್ಟೇ ಇಲ್ಲ ನಿಜವಾಗ್ಲೂ. ಯಾಕಂತಂದರೆ ಶಿಕ್ಷಣದ ಬಗ್ಗೆ ಮೊನ್ನೆ ಕೂಡ ಗಡಿಭವನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು, ಶಿಕ್ಷಣ ಬಲವರ್ಧನೆ ಅಂತ ಹೇಳ್ಬಿಟ್ಟು. ಅಲ್ಲಿ ಕೂಡ ನಾನು ಅವ್ರ ಭಾಷಣವನ್ನು ಕೇಳಿದೆ. ಒಂದು 2-3 ಕಾರ್ಯಕ್ರಮಗಳಲ್ಲಿ ಮಾತ್ರ ನಾವು ಮುಖಾಮುಖಿಯಾಗಿದ್ದೀವಿ ಅಷ್ಟೇ. ಬಟ್ ಅವರು ಶಿಕ್ಷಣದ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿ ಮತ್ತು ಅವರಲ್ಲಿರುವಂಥ ಜ್ಞಾನ ಶಿಕ್ಷಣದ ಪರವಾಗಿ ನಿಜವಾಗ್ಲೂ ನಾವೆಲ್ಲ ಕೂಡ ಅವರಿಗೆ ಅಭಿನಂದನೆಗಳನ್ನು ತಲುಪಿಸಲೇಬೇಕಾಗುತ್ತೆ. ನೋಡಿ, ಅವ್ರು ಏನು ಹೇಳ್ತಾರೆ, ನಿಸ್ವಾರ್ಥದಿಂದ ಮಕ್ಕಳು ಹಿಂಗೇ ಬೆಳಿಬೇಕು, ಹಿಂಗೇ ಸ್ಕೋರ್ ಮಾಡಬೇಕು, ಇದೇ ರೀತಿ ನಾಗರಿಕರಾಗಬೇಕು, ಇಷ್ಟು ಉತ್ತಮವಾಗಿ ಅವರ ಒಂದು ಜೀವನವನ್ನು ಕಟ್ಕೋಬೇಕು ಅಂತ ಒಂದು ಟ್ರಾನ್ಸ್ಪರೆಂಟಾಗಿ ಅಷ್ಟು ನೀಟಾಗಿ ಹೇಳ್ತಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ ಸರ್, ಇಷ್ಟೊಂದು ರಿಸೋರ್ಸ್ ಪರ್ಸನ್ ನಮಗೆಲ್ಲ ಸಿಕ್ಕಿರೋದಕ್ಕೆ. ಈ ಶಾಲೆಗಳ ಅಭಿವೃದ್ಧಿ, ಶಿಕ್ಷಕರ ಒಂದು ಟ್ರೈನಿಂಗು ಇದೆಲ್ಲ ಕೂಡ ನಿಮ್ಮಂಥ ಒಬ್ಬರು ಸಂಪನ್ಮೂಲ ವ್ಯಕ್ತಿಗಳಿರೋದು ಶಿಕ್ಷಕರಿಗೆ ದೊರೆತಂಥ ಒಂದು ಏನೋ ಒಂದು ಅದೃಷ್ಟ ಅಂತಲೇ ಹೇಳಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಪಾಠಕ್ಕೆ ಬಂದಾಗ, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಒಂದು ಸಂಸ್ಥೆ ಬಂದಾಗ, ನಾವು ಆ ಸಂಸ್ಥೆ ಕಡೆಯಿಂದ ಸರ್ಕಾರಿ ಶಾಲೆಗಳಿಗೆ ಈಗಾಗಲೇ ನಾವೆಲ್ಲ ಪೇಂಟ್ ಮಾಡಿದ್ದೀವಿ, ಇನ್ನೂ ಮಾಡ್ತಾನೇ ಇದ್ದೀವಿ. ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ನಮ್ಮ ಒಂದು ಆಲೋಚನೆ ಯಾವ ರೀತಿ ಅಂತಂದರೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಕೂಡ ಖಾಸಗಿ ಶಾಲೆಗಳಂತೆ ಅಲ್ಲಿ ಓದುವಂತೆ ಅಥವಾ ಅಲ್ಲಿ ಶಿಕ್ಷಣವನ್ನು ಪಡ್ಕೊಂಡಂತೆ ಈ ಮಕ್ಕಳು ಕೂಡ ಅಷ್ಟೇ ಲೆವೆಲಲ್ಲಿ ಕಾಂಪೀಟ್ ಆಗಿರಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಕಾಂಪೀಟ್ ಮಾಡಬೇಕಂತಂದರೆ ಆ ಲೆವೆಲ್ಗೆ ಈ ಮಕ್ಕಳ ಒಂದು ಸಾಮರ್ಥ್ಯ, ಶೈಕ್ಷಣಿಕ ಸಾಮರ್ಥ್ಯ ಬೆಳಿಬೇಕಂತಂದರೆ ಏನೆಲ್ಲ ಕುಂದುಕೊರತೆಗಳಿರ್ತವೆ ಅದನ್ನು ಆಲೋಚನೆ ಮಾಡಿಕೊಂಡಾಗ ನಮಗೆಲ್ಲ ಕೆಲವೊಂದು ಒಳೀತು. ಏನಂತಂದರೆ, ಒಂದು ಶಾಲೆಯನ್ನು ಸುಣ್ಣ ಬಣ್ಣ ಮಾಡೋ ಮುಖಾಂತರ ನಾವು ಡೆವಲಪ್ಮೆಂಟ್ ಮಾಡೋಣ, ಮತ್ತು ಸರ್ಕಾರಿ ಶಾಲೆಯಲ್ಲಿ ಏನೆಲ್ಲ ಸಂಪನ್ಮೂಲಗಳಿರೋದಿಲ್ವೋ ಅದನ್ನೆಲ್ಲ ಒದಗಿಸ್ಕೊಡೋಣ.
ಆ ಸಂಪನ್ಮೂಲಗಳೆಲ್ಲ ಕೊಟ್ಟಾಗ ಶಿಕ್ಷಕರಿಗೆ ಒಂದು ಕೊರತೆ ಇರುತ್ತೆ. ಪ್ರತಿಯೊಂದು ಶಾಲೆಯ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಒಂದು ಕೊರತೆ, ಅದಿಲ್ಲ ಇದಿಲ್ಲ, ಮಕ್ಕಳಿಗೆ ಏನೇನೋ ಮಾಡೋಣ ಅಂದ್ಕೊಂಡಿದ್ದೀವಿ, ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಬಟ್ ನಮ್ಮ ಹತ್ರ ಸಂಪನ್ಮೂಲಗಳಿಲ್ಲ ಅನ್ನೋದು ಒಂದು ಕೊರತೆ ಇರುತ್ತೆ. ಆ ಸಂಪನ್ಮೂಲಗಳನ್ನು ನಾವು ಕೊಡಿಸ್ಕೊಟ್ಟಾಗ ನಿಜವಾಗ್ಲೂ ಆ ಸಂಪನ್ಮೂಲಗಳನ್ನು ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಟೀಚ್ ಮಾಡುವಂಥ ಅಥವಾ ಶಿಕ್ಷಣದ ಸಾಮರ್ಥ್ಯವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಶಿಕ್ಷಕರು ಈಗಾಗಲೇ ಮಾಡ್ತಾರೆ ಅಂತ ನಾನು ನಂಬ್ತೀನಿ. ಆ ನಿಟ್ಟಿನಲ್ಲಿ ಈ ಒಂದು ಸಂಪನ್ಮೂಲಗಳನ್ನು ನಾವು ಪರಿಕರಗಳನ್ನು ಪ್ರತಿಯೊಂದು ರೀತಿಯಲ್ಲಿ ಹಂತ ಹಂತವಾಗಿ ನಾವು ಕೊಡ್ತಾ ಬರ್ತಾಯಿದ್ದೀವಿ. ಈಗ ಕೆಲವೊಂದು ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸಸ್ ಇದ್ದರೆ ತುಂಬ ಅನುಕೂಲ ಆಗುತ್ತೆ ಅಂತಾರೆ. ಅಂಥ ಟೈಮಲ್ಲಿ ಏನು ಬೇಕಾಗುತ್ತೆ, ಒಂದು ಸ್ಮಾರ್ಟ್ TV ಬೇಕಾಗುತ್ತೆ. ಅಲ್ಲಿ ಕೊಟ್ಟರೆ ಆ ಸ್ಮಾರ್ಟ್ TV ಕೊಟ್ಟಾಗ ಮಕ್ಕಳಿಗೆ ಅನುಕೂಲ ಆಗ್ತದೆ ಓದಲಿಕ್ಕೆ. ಕೆಲವೊಂದು ಎಷ್ಟೋ ಶಾಲೆಗಳಲ್ಲಿ, ಈ ಶಾಲೆಯಲ್ಲಾದರೂ ಟೈಲ್ಸ್ ಇದೆ, ಎಷ್ಟೋ ಶಾಲೆಗಳಲ್ಲಿ ಟೈಲ್ಸ್ ಇಲ್ಲ. ಮತ್ತು ಮಳೆ ಬಂದಾಗ ಅಥವಾ ಏನಾಗುತ್ತೆ ಅಂತಂದರೆ ತೇವಾಂಶ ಇರುತ್ತೆ ಕೆಳಗಡೆ, ಮಕ್ಕಳು ಕೆಳಗಡೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಆ ಮಕ್ಕಳಿಗೆ ಡೆಸ್ಕ್ಗಳು ಮತ್ತು ನೆಲಕಲ್ಲಿ ಚೇರ್ಸು ಟೇಬಲ್ಸ್ ಎಲ್ಲ ಕೊಟ್ಟಾಗ ಆ ಮಕ್ಕಳ ಮೇಲೆ ಕೂತ್ಕೊಂಡು ನೀಟಾಗಿ ಕಲಿಯುವಂಥ ಒಂದು ವ್ಯವಸ್ಥೆಯನ್ನು ಉಂಟು ಮಾಡ್ದಂಗೆ ಆಗುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಇವಾಗ ಏನಂತಂದರೆ ಎಲ್ಲ ಶಾಲೆಗಳಲ್ಲೂ ಏನಂತ ಸರ್ಕಾರದಿಂದ ಒಂದು ಜೊತೆ ಯೂನಿಫಾರ್ಮ್ ಕೊಡ್ತಾರೆ ಅನಿಸುತ್ತೆ ಒಂದು ವರ್ಷಕ್ಕೆ, ಅಥವಾ ದಾನಿಗಳು ಉಟ್ಕೊಂಡು ಲೋಕಲ್ ಡೋನರ್ಸ್ ಉಟ್ಕೊಂಡು ಒಂದು 2-3 ಜೊತೆ ಸಿಕ್ಕಾಗ ಮಕ್ಕಳು ಖುಷಿ ಪಡ್ತವೆ. ನಮಗೂ ಕೂಡ ಯೂನಿಫಾರ್ಮ್ಸು, ಹೊಸ ಹೊಸ ಯೂನಿಫಾರ್ಮ್ಸು, ಒಳ್ಳೆ ಅಂದರೆ ನೋಡ್ಲಿಕ್ಕೆ ಚೆಂದ ಇರುವಂಥ ಒಂದು ಯೂನಿಫಾರ್ಮ್ ಸಿಕ್ಕಾಗ ಮಕ್ಕಳು ಖುಷಿ ಆಗ್ತವೆ, ಬೆಳಗ್ಗೆ ಎದ್ದು ಓಡಿ ಬರ್ತವೆ. ಆಮೇಲೆ ಈ ಶಾಲೆಯ ಒಂದು ಪೇರೆಂಟ್ಸ್ ಏನಪ್ಪ ಅಂತಂದರೆ, ಈಗ ಗಂಗಪ್ಪ ಸರ್ ಹೇಳ್ತಾಯಿದ್ರು, ಪ್ರೈವೇಟ್ ಶಾಲೆಗಳಂತಂದರೆ ಬೆಳಿಗ್ಗೆ 8 ಗಂಟೆಗೆ ಮಗು ರೆಡಿಯಾಗಿ ರಸ್ತೆ ಹತ್ರ ಬರಬೇಕಂತಂದರೆ ತಾಯಿಯಂದರು ಪೇರೆಂಟ್ಸು 5 ಗಂಟೆ ರಾತ್ರಿಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಮಗುನ ರೆಡಿ ಮಾಡಿ ಬಡ್ದು ಗಿಡ್ದು ಎಲ್ಲ ಎತ್ಕೊಬಂದು ಮಗು ವ್ಯಾನ್ ಹತ್ರ ನಿಲ್ಲಿಸ್ಬಿಡ್ತಾರೆ. ಹೋಮ್ವರ್ಕು ಬರೆದು ಪೇರೆಂಟ್ಸೇ ಅರ್ಧ ಶೇರ್ ಮಾಡ್ಕೊಂಬಿಡ್ತಾರೆ. ಸೊ ಯಾಕಂತಂದರೆ ಮಗುನೇ ಮಾಡಿದೆ ಅಂತ ತೋರಿಸ್ಬೇಕಲ್ಲ ಸರ್, ಅದಕ್ಕೋಸ್ಕರ. ಸೊ ಹಾಗಾಗಿ ಅದೆಲ್ಲ ಏನಾಗುತ್ತೆ ಅಂದರೆ ಮಗುವಿನ ಇಂಟೆಲಿಜೆನ್ಸ್ ಮೇಲೆ ಪ್ರಭಾವ ಬೀಳುತ್ತೆ. ಅದು ಗಂಗಪ್ಪ ಸರ್ ಅವ್ರಿಗೆ ಎಮೋಷ್ನಲ್ ಆಗಿ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲ ಮಗುವಿನ ಇಂಟೆಲಿಜೆನ್ಸ್ ಬಗ್ಗೆ ಎಲ್ಲ ಸ್ಟಡಿ ಮಾಡಿರ್ತಾರೆ. ಸೊ ಹಾಗಾಗಿ ಆ ಪ್ರೆಷರ್ ಬಿದ್ದಾಗ ಕಾಮನ್ನಾಗಿ ಏನು ಹೇಳ್ತಾರೆ ಅಂದರೆ, ಮಗು 8 ವರ್ಷದವರೆಗೂ ಮಗುವಿನ ಬುದ್ಧಿ ಹೆಂಗಿರುತ್ತೆ ಅಂತಂದರೆ ತುಂಬ ಗ್ರ್ಯಾಬ್ ಮಾಡುವಂಥ ಶಕ್ತಿ ಆ ಮಗುವಿನಲ್ಲಿರುತ್ತೆ ಅಂತ ಹೇಳ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಗ್ರ್ಯಾಬ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಹೊರತು ಪ್ರೆಷರಿಂದ ಏನಾದರೂ ಲಾಸ್ ಆಗೋ ಥರ ನಾವು ಆ ಮಗುವಿನ ಮೇಲೆ ಪ್ರೆಷರ್ ತರಬಾರ್ದು. ಪ್ರೆಷರ್ ಹಾಕಿದಾಗ ಏನಾಗುತ್ತಂದರೆ ಎಮೋಷ್ನಲ್ ಆಗಿ ಫೀಲ್ ಆಗಿ ಅದು ನೆಗೆಟಿವ್ ಆಗಿ ಪರಿಣಾಮ ಬೀರುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಸರ್ಕಾರಿ ಶಾಲೆ ಮಕ್ಕಳು ಏನಪ್ಪ ಅಂದರೆ ತುಂಬ ಏನು ಸರ್ ಅದು ಪದ ಬಳಕೆ ಮಾಡಿದ್ರೆ ಆ ಥರ ಆ ಮಕ್ಕಳಲ್ಲಿ ತುಂಬ ನಲಿಕಲಿ ಅಂತ ಹೇಳ್ತಾರೆ, ನಲಿಯುವಂಥ ಶಕ್ತಿ ತುಂಬ ಇರುತ್ತೆ. ಸೊ ಹಾಗಾಗಿ ಹಂಗೆ ಕಲಿಬೇಕು, ಶಿಕ್ಷಣ ಅಂತಂದರೆ ಹಂಗೆ ಕಲಿಬೇಕು. ಅದೆಲ್ಲ ಕೂಡ ನಾವು ಕೂಡ ಹಂಗೆ ಕಲ್ತಿದ್ದು. ಇವತ್ತೆಲ್ಲ ಇಷ್ಟೂ ಜನ ಟೀಚರ್ಸ್ ಕೂಡ ಇವತ್ತೆಲ್ಲ ಸರ್ಕಾರದ ಟೀಚರ್ಸ್ ಆಗಿದ್ದಾರೆ ಅಂತಂದರೆ ಅವರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರೋರೇ, ಅವರು ಕೂಡ ಆಟದ ಜೊತೆಗೆ ಪಾಠವನ್ನು ಕಲ್ತ್ಕೊಂಡು ಬಂದಿರುವಂಥವ್ರು ಆಗಿರ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಸ್ವಲ್ಪ ಉಳಿಸೋಣ, ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಸ್ವಲ್ಪ ಸಹಾಯ ಮಾಡೋಣ, ಸ್ವಲ್ಪ ಆ ಥರದ ಒಂದು ವಾತಾವರಣ ಕ್ರಿಯೇಟ್ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ಹಂತ ಹಂತವಾಗಿ ನಾವು ಮಾಡ್ತಾಯಿದ್ದೀವಿ, ಒಂದೇ ಸಲ ಮಾಡಲಿಕ್ಕಂತೂ ಆಗೋದಿಲ್ಲ. ನಮಗಂತೂ ಈಗ ಎಲ್ಲ ಕಡೆ ಹೋದರೂ ಕೂಡ ನಮಗೆ ಒಳ್ಳೆ ಈಗ ಪಂಚಾಯತಿಗಳ ಕಡೆಯಿಂದ ಕೂಡ ಆದರೂ ಇವಾಗ ಅಶೋಕ್ ಸರ್ ಅವರು ಕೂಡ, ನಾವು ಅಶೋಕ್ ಸರ್ ಅವರು ಕೂಡ ಒಂದು 2-3 ಫಂಕ್ಷನಲ್ಲಿ ಮಾತ್ರ ಪಾಲ್ಗೊಂಡಿದ್ದೀವಿ. ಅವ್ರ ಕಡೆಯಿಂದ ಕೂಡ ನಮ್ಗೆ ಒಳ್ಳೆ ಸಹಕಾರ ಸಿಗ್ತಾ ಇದೆ, ಮತ್ತು ಶಿಕ್ಷಕರ ಕಡೆಯಿಂದ ಒಳ್ಳೆ ಸಹಕಾರ ಸಿಗ್ತಾ ಇದೆ, ಮತ್ತು ಇಲಾಖೆ ಕಡೆಯಿಂದ ಕೂಡ ಒಳ್ಳೆ ಸಹಕಾರ ಸಿಗ್ತಾ ಇದೆ, ಸರ್ಕಾರದಿಂದ ಕೂಡ ಒಳ್ಳೆ ಸಹಕಾರ ಸಿಗ್ತಾ ಇದೆ. ಸೊ ಹಾಗಾಗಿ ನಮಗೆಲ್ಲ ಕೂಡ ಏನೋ ಒಂದು ಮೋಟಿವೇಶನ್, ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಏನಾದರೂ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಬೇಕು, ಇದೆಲ್ಲ ಕೂಡ ಮಕ್ಕಳಿಗೆ ಸಿಕ್ಕಬೇಕು ಅನ್ನೋದು ಒಂದು ಆಲೋಚನೆ. ಆ ನಿಟ್ಟಿನಲ್ಲಿ ನಾವು ಹೇಳ್ತಾ ಇನ್ನೂ ಹಲವಾರು ಕಾರ್ಯಕ್ರಮಗಳಲ್ಲಿ, ಹಲವಾರು ಡೆವಲಪ್ಮೆಂಟ್ ಕಾರ್ಯಕ್ರಮಗಳಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ. ಮಕ್ಕಳಿಗೆ ಏನಾದರೂ ಉಪಯೋಗ ರೀತಿಯಲ್ಲಿ ಇನ್ನೂ ಕಾಂಪಿಟಿಷನ್ಸ್ ಆಗಿರ್ಬೋದು, ಕ್ವಿಜ್ ಕಾಂಪಿಟಿಷನ್ಸ್ ಆಗಿರ್ಬೋದು, ಮತ್ತು ಸೈನ್ಸ್ ಎಕ್ಸಿಬಿಷನ್ಸ್ ಆಗಿರ್ಬೋದು, ಮತ್ತು ಇದೆಲ್ಲ ಕೂಡ ಈ ಥರ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಪಾಲ್ಗೊಳ್ತೀವಿ ಅಂತ ಹೇಳ್ತಾ, ಕೊನೆಯದಾಗಿ ಏನಂತಂದರೆ ಈ ಶಾಲೆ ಎಷ್ಟು ಕಮೆಂಟ್ ಕೊಡಲೇಬೇಕು ಈ ಶಾಲೆಗೆ. ನಿಜವಾಗ್ಲೂ ಇದೆಲ್ಲ ಕೂಡ ಈ ಒಂದು ಶಾಲೆಗೆ ಬರೀ 22 ಮಕ್ಕಳಿರೋ ಸರ್ ಈ ಶಾಲೆಯಲ್ಲಿ. ನನಗೆ ಹೇಳಿದ್ರು 22 ಮಕ್ಕಳು, 22 ಮಕ್ಕಳಿಗೆ ಇವತ್ತು 200 ಜನಕ್ಕೆ ಮೇಲೆ ಇವತ್ತು ಪಾಲ್ಗೊಂಡಿದ್ವಿ ಅಂತಂದರೆ ಆ ಶಾಲೆಯ ಒಂದು ಗತ್ತು. ಸೊ ಹಾಗಾಗಿ ಇದನ್ನು ನೀವು ಹಿಂಗೆ ಉಳಿಸ್ಕೊಂಡು ಹೋಗ್ತೀರ ಅಂತ ಭಾವಿಸಿ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗಬೇಕು. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ಈ ಗ್ರಾಮಸ್ಥರು ಮತ್ತು ಈ ಭಾಗದ ಎಲ್ಲ ಶಿಕ್ಷಕರು ಮತ್ತು SDMC ಅಧ್ಯಕ್ಷರು ಇಲ್ಲಿದ್ದಾರೆ, ಅವರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಇದೆಲ್ಲ ಕೂಡ ಸಹಕಾರ ಯಾಕೆ ಸಿಗ್ತಾ ಇದೆ ಅಂದರೆ ಈ ಮಕ್ಕಳು ಚೆನ್ನಾಗಿ ಓದಬೇಕು, ನೀವೆಲ್ಲ ಚೆನ್ನಾಗಿ ಓದಬೇಕು, ಅರ್ಥ ಆಯ್ತಲ್ಲ? ನೀವೆಲ್ಲ ಚೆನ್ನಾಗಿ ಓದಿ ಗಂಗಪ್ಪ ಸರ್ ಹೇಳ್ದಂಗೆ ಒಳ್ಳೆ ಸಮಾಜದಲ್ಲಿ ಉನ್ನತ ಅಧಿಕಾರಿಗಳಾಗಬೇಕು, ಪ್ರತಿಯೊಂದು ಹಂತದಲ್ಲಿ ಉತ್ತಮ ನಾಗರಿಕರಾಗಬೇಕು ಅಂತ ಹೇಳ್ತಾ ಬಯಸ್ತಾ, ಮತ್ತು ಜ್ಞಾನದ ಜೊತೆಗೆ ಪ್ರಜ್ಞೆ ಕೂಡ ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತಾ ಈ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ಶಿಕ್ಷಕ ವೃಂದದವರಿಗೆ, ಗ್ರಾಮಸ್ಥರಿಗೆ, ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಪಂಚಾಯಿತಿ ಅಧಿಕಾರಿಗಳಿಗೆ, ಸದಸ್ಯರುಗಳಿಗೆ, SDMC ಅಧ್ಯಕ್ಷರುಗಳಿಗೆ, ಮುಖ್ಯವಾಗಿ ಈ ಶಾಲೆಯ ಎರಡು ಕಣ್ಣುಗಳಂಥ ಎರಡು ಶಿಕ್ಷಕರಿಗೆ, ಅಡುಗೆಯವರು ಎಲ್ಲರಿಗೂ ಕೂಡ ನಾನು ಶಿರವಾಗಿ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.